ನಮಸ್ಕಾರ ರೈತ ಬಾಂಧವರೇ, ನೋಡಿ ಅಗ್ರಿ ಆಗ್ರೋ ಇಂಡಸ್ಟ್ರಿಯಲ್ಲಿ ಒಂದೇ ಗಾಲಿಯ ಕಳೆನಾಶಕ ಯಂತ್ರದಿಂದ ನಾವು ಇವತ್ತು ಮೆಕ್ಕೆಜೋಳ ಹೊಲದಲ್ಲಿ ಉಳುಮೆ ಮಾಡ್ತಾ ಇದ್ದೀವಿ. ಕಾಣ್ತಿರ್ಬೋದು ಯಾವ ರೀತಿ ಆಗ್ತಾ ಇದೆ ಅಂತ ನಿಮಗೆ. ಇದಕ್ಕೂ ಇನ್ನೂ ವಿಡಿಯೋಗಳು ನಿಮಗೆ ಬೇಕಿದ್ದರೆ ನಮ್ಮದು ಇನ್ಸ್ಟಾ I D ಇರುತ್ತೆ, ಅದರಲ್ಲೆಲ್ಲ ನಿಮಗೆ ಶಾರ್ಟ್ ವಿಡಿಯೋಗಳು ಸಿಗ್ತವೆ. ಇದು ಬಂದು ಫುಲ್ ವಿಡಿಯೋ ಕಾಣ್ತಿರ್ಬೋದು ನಿಮಗೆ. ಎಲ್ಲ ಅಡ್ಜಸ್ಟ್ಮೆಂಟಿಂಗ್ ಇರುತ್ತೆ, ಹಿಂದ್ಗಡೆ ಟಾಪ್ಲಿಂಗ್ ಇರುತ್ತೆ. ನಿಮಗೆ ಈ ಮಷಿನ್ಗೆ ಬೇರೆ ಬೇರೆ ಅಟ್ಯಾಚ್ಮೆಂಟ್ ಎಲ್ಲ ಬರುತ್ತೆ. ನೀವು ಒಂದೇ ಅಟ್ಯಾಚ್ಮೆಂಟ್ ಹಾಕ್ಕೊಂಡು ಹೊಡೆಯೋ ಅವಶ್ಯಕತೆ ಇರಲ್ಲ. ಕೆಲವು ಕೆಲವೊಂದು ಮಷಿನ್ಸ್ ಇರ್ತವೆ, ಬರೀ ರೂಟ್ರ್ ಒಂದೇ ರೂಟ್ರ್ ಒಂದೇ ಹಾಕೊಂಡು ಹೊಡಿಬೇಕು. ಬಟ್ ನಮ್ದು ಆ ಥರ ಇರಲ್ಲ. ನಿಮಗೆ ಆರು ಇಂಚು, ಎಂಟು ಇಂಚು, ಹತ್ತು ಇಂಚು, ಓಕೆನಾ, ಹನ್ನೆರಡು, ಹದಿನಾಲ್ಕು, ಹದಿನಾರು, ಹದಿನೆಂಟು ಇಂಚುವರೆಗೆ ಕುಂಟೆ, ದಿಂಡಿನ ಕುಂಟೆ ಬರುತ್ತೆ. ಕೆಲವೊಬ್ಬರು ಕುಂಟೆಗಳನ್ನ ಬರೀ ಬ್ಲೇಡ್ ಅಷ್ಟೇ ಕೊಡ್ತಾರೆ, ಬಟ್ ನಮ್ದು ಹಂಗಿರಲ್ಲ. ದಿಂಡಿರುತ್ತೆ. ಕಸ ಕಟ್ಟಾದ್ಮೇಲೆ ಆ ಕಸನ ದಿಂಡು ತಿಕ್ಕಿದ್ರೆ ಅದು ಒಣಗಿ ಸತ್ತೋಗುತ್ತೆ. ಬಟ್ ಒಬ್ಬರು ಕೆಲವೊಬ್ಬರು ಬ್ಲೇಡ್ ಅಷ್ಟೇ ಕೊಟ್ಬಿಡ್ತಾರೆ, ಅದು ಕಟ್ಟಾಗಿ ಒಳ್ಳೆ ಅಲ್ಲೇ ನಿಂತು ಬೆಳೆ ಚಾನ್ಸಸ್ ಭಾಳ ಇರುತ್ತೆ. ಬಟ್ ನಮ್ದು ಆ ರೀತಿ ಇರಲ್ಲ. ಕಟ್ಟಾಗಿನ ಮೇಲೆ ನಿಮಗೆ ಅದು ಸಾಯುತ್ತೆ, ಯಾಕಂದರೆ ಹಿಂದೆ ದಿಂಡು ತಿಕ್ಕಿ ಸಾಯುತ್ತೆ. ಮತ್ತೊಂದು ಏನಂತಂದರೆ ನಿಮಗೆ ಕುಂಟೆನ ಅಡ್ಜಸ್ಟ್ಮೆಂಟ್ ಮಾಡ್ಕೊಳ್ಳೋದು ಎಲ್ಲ ನಟ್ಟು ಬೋಲ್ಟ್ ಸಿಸ್ಟಮ್ ಇರುತ್ತೆ. ಬಟ್ ನಮ್ದು ಆ ರೀತಿ ಇರಲ್ಲ. ನಿಮಗೆ ಕಡ್ದು ಬಳ್ದು ಮಾಡ್ಕೊಳಕ್ಕಂತಂದೇಳಿ ಒಂದು ಟಾಪ್ಲಿಂಗ್ ಸಿಸ್ಟಮ್ ಇರುತ್ತೆ ನಮ್ಮದು. ಹಿಂದ್ಗಡೆ ಟಾಪ್ಲಿಂಗ್ ಇರುತ್ತೆ. ಇವಾಗ ಟ್ಯಾಕ್ಟ್ರಿಗೆಲ್ಲ ನೋಡಿರ್ತೀರಲ್ಲ ನೀವು, ಆ ರೀತಿ ಟ್ಯಾಕ್ಟ್ರಿಗೆ ಯಾವ ರೀತಿ ಇರುತ್ತೆ ಆ ರೀತಿ ಟಾಪ್ಲಿಂಗ್ ಸಿಸ್ಟಮ್ ಎಲ್ಲ ಬರುತ್ತೆ ನಿಮಗೆ. ನಿಮ್ಗೇನಾದರೂ ಈ ಥರ ಸಿಂಗಲ್ ವೀಲ್ ಪವರ್ ವಿಡರ್, ಒಂದೇ ಗಾಲಿಯ ಕಳೆನಾಶಕ ಯಂತ್ರ ಬೇಕಾಗಿದ್ದಲ್ಲಿ ಅಗ್ರಿ ಆಗ್ರೋ ಇಂಡಸ್ಟ್ರಿಗೆ ಸಂಪರ್ಕಿಸ್ಬೋದು. ಇಲ್ಲೆಲ್ಲ ನಿಮಗೆ ಟ್ರೈಲ್ ಇರುತ್ತೆ, ನಮ್ಮ ಇಂಡಸ್ಟ್ರಿ ಕಡೆನೇ ಫೀಲ್ಡ್ ಇರ್ತವೆ, ನಿಮಗೆ ಲ್ಯಾಂಡ್ ಏರಿಯಾ ಇರುತ್ತೆ, ನಿಮ್ಗೆ ಇಲ್ಲೇ ಭೂಮಿ ಇರ್ತಾವು. ನೀವು ಹೊಡ್ಕೊಂಡು ನೋಡಿ ನಿಮ್ಗೆ ಇಷ್ಟ ಲೈಕ್ ಆತಂದರೆ ತೊಗೊಂಡು ಹೋಗ್ಬೋದು, ಯಾವುದೇ ಅಭ್ಯಂತರ ಇಲ್ಲ. ಮತ್ತೊಂದು ಏನಪ್ಪ ಅಂತಂದರೆ ನೀವು ಅಲ್ಲೇ ಆನ್ಲೈನ್ ನಾನು ನೋಡಿಕೊಂಡು ಇಲ್ಲ ಸರ್ ಅಡ್ಜಸ್ಟ್ ಆಗುತ್ತೆ ನಮಗೆ ನಡೆಯುತ್ತೆ ಅಂತಂದೇಳಿ ನೀವು ಅಲ್ಲೇ ಕೂಡ ಬುಕ್ಕಿಂಗ್ ಮಾಡ್ಕೋಬೋದು. ನಾವು we are L ಕೂಡ ಕಳಿಸ್ಕೊಡ್ತೀವಿ, ಟ್ರಾನ್ಸ್ಪೋರ್ಟ್ ಕೂಡ ನಮ್ಮಲ್ಲಿ ಅವೈಲಬಲ್ ಇರುತ್ತೆ. ನೋಡಿ, ನಾವು ಮಡಿಕೆಯಿಂದ ಇವತ್ತು ಮೆಕ್ಕೆಜೋಳ ಹೊಲದಲ್ಲಿ ಉಳುಮೆ ಮಾಡ್ತಿದ್ದೀವಿ, ಮಡಿಕೆ ಹಾಕ್ಕೊಂಡು. ಈ ರೀತಿ ನಿಮಗೆ ಬೇರೆ ಬೇರೆ ಅಟ್ಯಾಚ್ಮೆಂಟ್ನೆಲ್ಲ ಹಾಕ್ಕೊಂಡು ಈ ಮಷಿನಿಂದ ನೀವು ಕೆಲಸ ತೆಗಿಬೋದು, ಏನು ತೊಂದರೆ ಇಲ್ಲ.
ಲೆಫ್ಟ್ ಗಿಫ್ಟ್ ಬಿಟ್ಟು ಸ್ವಲ್ಪ ನಾಟಾಗಿತ್ತು.
ನೋಡಿ ಯಾವ ರೀತಿ ಇದೆ ಗಾಡಿ, ಏನಾಗ್ತಾ ಇದೆ ಎಲ್ಲ ನಿಮಗೆ ಕಾಣ್ತಿರ್ಬೋದು. ರೈತರು ಹೊಡಿತಾ ಇದ್ದಾರೆ ಆ್ಯಕ್ಚುಲಿ ಟ್ರೈಲ್. ಓಕೆ, ಈ ಥರ ಮಷಿನ್ ನಿಮ್ಗೇನಾದರೂ ಬೇಕಿದ್ದಲ್ಲಿ ನಮ್ಮನ್ನು ಸಂಪರ್ಕಿಸಿ. ಡಿಸ್ಪ್ಲೇ ಮೇಲೆ ನಂಬರ್ ಇರುತ್ತೆ. ಅಗ್ರಿ ಆಗ್ರೋ ಇಂಡಸ್ಟ್ರೀಸ್, ಕೊಪ್ಪಳ ಜಿಲ್ಲಾ, ಕೊಪ್ಪಳ ತಾಲೂಕು, ವನಬಳ್ಳಾರಿ. ಧನ್ಯವಾದಗಳು.